ಟಿಕೆಟ್ ಸಿಗಲಿಲ್ಲ.
ಲಾಸ್ಟಲ್ಲಿ ಬೇಡ, ನಾವು ಕೆಳಗಡೆ ಕುಂತ್ಕೊಂಡ್ರು ಪರವಾಗಿಲ್ಲ, ನಾವು ನೋಡ್ಕೊಂಡಿದ್ವಿ ಬಾಸ್ ಫಿಲಮ್ ಅಂತ ಹೇಳಿದ್ವಿ.
ಫಸ್ಟ್ ಶೋ ಸೆಕೆಂಡ್ ಶೋಗೆ ಬಂದ್ವಿ, ಸಿಗಲಿಲ್ಲ ಟಿಕೆಟ್. ಈಗ ನಾಲ್ಕುವರೆಗೆ ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ವಿ.
ಈಗ ಸಾಯಂಕಾಲ ಶೋ ನೋಡ್ತೀನಿ, ಅದನ್ನು ಸಿಗ್ತದಿಲ್ಲ, ಗ್ಯಾರಂಟಿ ಇಲ್ಲ.
ಬರಬೇಕು ಅಂತ ಅನ್ಕೊಂಡಿದ್ರಿ?
ಬೆಳಗ್ಗೆ ಶೋಗೆ ಬರಬೇಕು ಅಂದ್ಕೊಂಡಿದ್ವಿ, ಬಟ್ ಟಿಕೆಟ್ ಸಿಗಲಿಲ್ಲ. ಆದರೂ ಅವ್ರ ಅಭಿಮಾನಿಯಾಗಿ ಕಾಯ್ತಾ ಇದ್ದೀವಿ. ಹಾಂ, ಭಾಳ ಖುಷಿ ಆಗ್ತಾ ಇದೆ. ಹಾಂ, ಬಟ್ ಆದರೂ ಸಿಗಲಿಲ್ಲ. ಒಂದೂವರೆ ಶೋಗೂ ಸಿಗಲಿಲ್ಲ, ಹತ್ತುವರೆ ಶೋಗೂ ಸಿಗಲಿಲ್ಲ. ಆದರೂ ಬಟ್ ಕಾಯ್ತಾ ಇದ್ದೀವಿ. ಅವ್ರ ಅವ್ರ ಅವರ ಒಂದು ಕಾರ್ಯ ಸಿನಿಮಾ ನೋಡೋದಕ್ಕೋಸ್ಕರ ತುಂಬ ಕಾತರದಿಂದ ಕಾಯ್ತಾ ಇದ್ದೀವಿ.
ಸರ್ ನೀವು?
ನೋಡ್ಬೇಕು ಸರ್ ಇನ್ನು.
ಅಲ್ಲ, ಯಾವ ಶೋಗೆ ಬರಬೇಕು ಅಂತ ಇದ್ರಿ?
ಇದೇ ಶೋಗೆ.
ಇದೇ ಶೋಗೆ.
ಹಾಂ.
ಆದ್ರೆ ಇವಾಗ ನಾಲ್ಕು ಗಂಟೆ ಶೋಗೆ ಕೊಡ್ತಾ ಇದ್ದಾರೆ ಟಿಕೆಟ್.
ಹಾಂ, ವೇಟ್ ಮಾಡ್ಬೇಕು ಮತ್ತೆ, ವೇಟ್ ಮಾಡ್ತೀವಿ.
ಎಲ್ಲಿಂದ ಬಂದಿದ್ದೀರಾ?
ದೊಡ್ಡಬಳ್ಳಾಪುರ.
ನಾವು ಬೊಮ್ಮಸಂದ್ರದಿಂದ ಬಂದಿದ್ದು. ಫಸ್ಟ್ ಶೋ ಸೆಕೆಂಡ್ ಶೋಗೆ ಬಂದ್ವಿ, ಸಿಗಲಿಲ್ಲ ಟಿಕೆಟ್. ಈಗ ನಾಲ್ಕುವರೆಗೆ ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ವಿ. Thank you.
ಯಾವ ಶೋಗೆ ಬರೋಣ ಅಂತ ಇದ್ರಿ? ಈಗ ಯಾವ ಶೋಗೆ ಟಿಕೆಟ್ ಕೊಡ್ತಾ ಇದ್ದಾರೆ?
ಇಲ್ಲ, ಫಸ್ಟ್ ಶೋ ಬರೋಣ ಅಂತಿದ್ವಿ, ಫಸ್ಟ್ ಶೋ ಟಿಕೆಟ್ ಸಿಗಲಿಲ್ಲ. ಇವಾಗ ಬಂದಿರೋದು ಚಂದಾಪುರದಿಂದ ಬಂದಿರೋದು. ನೋಡೋಣ ಟಿಕೆಟ್ ಸಿಗುತ್ತಾ ಇಲ್ಲ ಅಂತ. ಓಕೆ.
Yes sir.
ಯಾವ ಶೋಗೆ ಬರೋಣ ಅಂತ ಇದ್ರಿ?
ಸರ್, ಬೆಳಗ್ಗಿಂದನೇ ಸಿಗ್ತಿದೆ, ಎಲ್ಲ ಸಾರ್ಟ್ ಔಟ್ ಆಗಿಬಿಟ್ಟಿದೆ. ಈಗ ಸಾಯಂಕಾಲ ಶೋ ನೋಡ್ತೀನಿ, ಅದನ್ನು ಸಿಗ್ತದಿಲ್ಲ, ಗ್ಯಾರಂಟಿ ಇಲ್ಲ. ನೋಡ್ಬೇಕು.
ನಿಂತ್ಕೊಂಡಿದ್ದೀರಾ?
ಅದಕ್ಕೆ ನೋಡ್ಕೊಂಡೆ ಸರ್, ಸಿಗ್ತಾನೆ ಇಲ್ಲ ಶೋ. ಹೌದು, ಅಡಿಲ್ಲ.
ಆಯ್ತಾ? ಯಾವ ಮುಂದೆ ಒಂದೆರಡು ತಗೊಂಡು ಸರ್.
ಹೇಳಿ ಸರ್.
ಯಾವ ಶೋಗೆ ಬರೋಣ ಅಂತ ಇದ್ರಿ? ಟಿಕೆಟ್
ಈಗ ನಾಲ್ಕೂವರೆ ಶೋಗೆ ಸಿಗುತ್ತೆ ಅಂತ ಹೇಳಿದ್ದಾರೆ, ಅದು ಲಾಸ್ಟಲ್ಲಂತೆ. ಲಾಸ್ಟಲ್ಲಿ ಬೇಡ, ನಾವು ಕೆಳಗಡೆ ಕುಂತ್ಕೊಂಡ್ರು ಪರವಾಗಿಲ್ಲ, ನಾವು ನೋಡ್ಕೊಂಡಿದ್ವಿ ಬಾಸ್ ಫಿಲಮ್ ಅಂತ ಹೇಳಿದ್ವಿ. ಬಾಸ್ ಅಷ್ಟು ನಾವು craze ಜಾಸ್ತಿ ಅವ್ರು ಕಂಡ್ರೆ. ಅವ್ರ ಮೂವಿ ನೋಡಿ
ಮೂವಿ ಬಗ್ಗೆ.
ನೀವು?
ಮಲ್ಕೊಂಡ್ರು ಪರವಾಗಿಲ್ಲ, ಮೂವಿ ನೋಡೋಗ್ತೀವಿ ಇವತ್ತು. ಜೈ ಡಿ ಬಾಸ್.
ಅಣ್ಣ, ಬೆಳಗ್ಗೆ ಹತ್ತುವರೆಗೆ ಬಂದಿದ್ದೆ, ಟಿಕೆಟೇ ಸಿಗ್ತಿಲ್ಲ, ಫುಲ್ ಶೋ ಆಗಿದೆ.
ಬೆಳಗಿಂದ
ಬೆಳಗ್ಗಿಂದ ವೇಟ್ ಮಾಡ್ತಿದ್ದೆ, ಟಿಕೆಟೇ ಸಿಕ್ಕಿಲ್ಲ.
ಬಾಸ್ ಚೆನ್ನಾಗೈತಣ್ಣ ಮೂವಿ ಮೂವಿ ಚೆನ್ನಾಗೈತಿ. ಸೆಕೆಂಡ್ ಟೈಮ್ ಹೋಗ್ತಿರೋದು. ಬಾಸ್ ಅಂದ್ರೆ ನಮ್ಗೆ ಅಷ್ಟು ಇಷ್ಟ. ಈಗ ಮತ್ತೆ ಸೆಕೆಂಡ್ ಟೈಮ್ ನೋಡ್ತಿರೋದು.
ಟಿಕೆಟ್ ಸಿಗ್ತಾ ಇದೆಯೋ ಇಲ್ವೋ?
ಸಿಗ್ತಾ ಇಲ್ಲ, ಫುಲ್ ರಶ್ಶು. ಹ್ಞೂ, ಅದಕ್ಕೋಸ್ಕರ.
ನಿನ್ನೆ ನೈಟ್ ನೋಡಿದ್ದೀನಿ, ಚೆನ್ನಾಗಿದೆ, ಸೂಪರ್ ಇದೆ ಮೂವಿ. ರೈತರ ಬಗ್ಗೆ ಮತ್ತು ಕಾಸ್ಟ್ ಬಗ್ಗೆ ಮತ್ತು ಹಳ್ಳಿ ಬಗ್ಗೆ ಐತೆ.
ಇದು ಎಷ್ಟನೇ ಸತಿ ನೀವು ಹೋಗ್ತಾ?
ಎರಡನೇ ಸರಿ, ಎರಡನೇ ಶೋ ನೋಡೋದು.
ಎರಡನೇ ಸತಿ ಹೋಗ್ತಾ ಇದ್ದೀರಾ? ಟಿಕೆಟ್ ಸಿಗ್ತಾ ಇಲ್ವಾ?
ಸಿಗ್ ಸಿಗ್ ಸಿಗುತ್ತೆ ಲೇಟಾಗಿ, ಮುಂಚೆನೇ ತೊಗೋಬೇಕು. Thank you, Jai D boss.
ಗಂಟೆ ಶೋಗೆ ಹೋಗ್ಬೇಕು, ಇನ್ನೂ ಸಿಕ್ಕಿಲ್ಲ. ನೋಡೋಣ ಸಿಗುತ್ತೋ ಸಿಗಲ್ವೋ, ಡೌಟ್ ಇದೆ, ನೋಡೋಣ. ಹಾಂ, ಲೈನಲ್ಲಿ ನಿಂತ್ಕೊಂಡಿದ್ದೀನಿ, ಡೌಟ್ ಇದೆ.
ವೆಯ್ಟ್ ಮಾಡ್ತಾನೆ ಇದ್ದೀವಿ ಸರ್, ಒಂದು ಟಿಕೆಟ್ ಸಿಗಿ ಇನ್ನೂ ಸಿಗಿಲ್ಲ. ಇವಾಗ ನೋಡ್ತಾ ಇದ್ದೀವಿ ಸಿಗುತ್ತಾ ಇಲ್ವಾ ಅಂತ ನೋಡಿಬಿಟ್ಟು ನೋಡೋಣ ಅಂತ ಅಷ್ಟೇ. Boss film
ಇಲ್ವಾ? ಲೈನಲ್ಲಿ ನಿಂತ್ಕೊಂಡಿದ್ದೀರಾ?
ಸಿಗುತ್ತೆ ಸರ್, ಲೈನಲ್ಲಿ ನಿಂತ್ಕೊಂಡಿದ್ದೀವಿ. ಹಾಂ ಸರ್.
ಕನ್ಫರ್ಮ್ ಇಲ್ಲ, ನಿಂತ್ಕೊಂಡಿದ್ದೀರಾ?
ಹಾಂ ಸರ್.
ಕೊಡ್ತಾ ಇದ್ದಾರಾ ಇಲ್ಲ?